ಆಗನೆ ಹೋಗು ಅವರು ನಮ್ ಗೌಡ್ರು ಅಂದ್ರಾ ಇನ್ನು ಇಟ್ಕೊಂಡಾರ ಅವರು ಜಯ ಜನಂ ಪಾರ್ವತಿ ಶಿವ ಹರ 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 ಮಾದೇ ಯಾಕೋ ಏನೈತು ಅಲ್ಲ ಇಟ್ಕೊಂಡು ಆಗ್ಬಿಡ್ರ ಮಂಜ್ಯಾ ಗಿಳು ಮಾತನ್ರಿ ಹೋಲ್ ಬಿಡ್ರಿ ಏನು ಆರು ತಿಂಗಳ ಆಯ್ತೇನ್ ಮೂರು ತಿಂಗಳ ಇಟ್ಕೊಂಡಂದ್ರೆ ಹೆಂಗೆ ತಿಳ್ಕೊಂಡಿ ಅಪ್ಪಿ ಇನ್ನು ಆರು ಟುಷನ್ ಹೋಗಿ ಅದ ಅಲ್ಲನ್ರೀ ಮನೆ ಕೆಲ್ಸಕ್ಕ ಬಾಂಡಿ ತಿಕ್ಕೋದ ಅರ್ಬಿ ತೊಳಿಯದ ಅಡಿಗೆ ಮಾಡೋದು ನೀವು ಮನೆ ಕೆಲಸ ಮಾಡೋರು ನಾವು ಚಿಲ್ಲರ್ ಕಂಪನಿ ಅಂತ ತಿಳ್ಕೊಂಡಿದ್ದೇನೆ ನಮಕಿ ಚಿಲ್ಲರ್ ಕಂಪನಿ ಇದೆ ಬಾರಿ ಅನುಕೂಲ ಆಗ್ಬಿಡ್ರಿ ನಾನು ಗೌಡ್ರ ಮನೆಯಾಗೆ ಕರ್ಕೊಂಡು ಕೆಲಸ ಮಾಡೋಕೆ ಬಂದಿಲ್ಲ ನೀನು ಗೌಡ್ರ ಮನೆಗೆ ಕೆಲ್ಸಕ್ಕೆ ಬಂದಿಯ ಅದಕ್ಕೆ ನನ್ನ ಗೌಡ್ರ ಮನೆ ತೋರಿಸ್ಬೇಕಾಗಿತ್ತು ರೀ ದೊಡ್ಡ ಬರ್ಗೇಟ ಬಂದಿ ಅತ್ತಾಗಿಂದ ನೀನು ಗೊತ್ತಾಗಿತ್ತು ನನಗೆ ಆಯ್ತು ಬಿಡ ನಮಗೆ ಮಿಕ್ಕಿಂದು ಮಾಡಕ್ಕಂತ ಅಲ್ಲ ನಮ್ಮ ಗೌಡ್ರ ಮನ್ಯಾಗೆ ನೀ ಕೆಲಸ ಏನು ಮಾಡ್ತೀಯಂತ ನಾ ಮಾಡ್ಲಾರ ಕೆಲಸ ಒಂದು ಉಳದಿಲ್ಲ ರೀ ಒಂದು ಉಳ್ದಿಲ್ಲ ಗಾಡಿಯಿಂದ ಹೊಡಿತೇನೆ ಗಾಡಿ ಗಾಡಿ ಹಾಂ ಒಂದು ಮಾತು ಹೇಳಲ್ರಿ ಏನು ಅದು ಆಡು ಮುಟ್ಲಾರ ತಪ್ಪಲಿಲ್ಲಂತ ಗಂಡಸರು ಹೊಡಿಲಾರ ಗಾಡಿನೇ ಅಂತ ಯಾವ್ದು ಐತ್ರಿ ಗಾಡಿ ಅದು ತಂದು ಮುಂದೆ ಬಿಡ್ರಿ ಅವನನ್ನ ಬಾಗ್ಲಾಗ ತೆಗೆದು ಒಳಗೆ ಕೂತು ಅಳಗಾಡಿಸ್ ಗೇರ್ ಹಾಕಿ ರೇಷ್ಮೆ ಕಾಲಿ ಹಿಂಗೆ ಹಾಂ ಗೋವಾ ಇಲ್ಲಿ ಇರ್ಬೇಕು ಇಲ್ಲಿಕ ಪೊಲೀಟೇಷನ್ದಾಗ ಇರ್ಬೇಕು ಅದು ಅಲ್ಲ ನೀನು ಇಟ್ಕೊಂಡು ಮಾಲಕ್ಕೆ ಪಾಯ್ಕೊಂತ ಹೋಗಿರ್ಬೇಕು ಅಂದ್ರ ಗೋವಾಕ್ಕೆ ಹೋಗ್ಬೇಕಾರೆ ಅವ್ರ ಸಲುವಾಗಿ ಐದು ಸಾವಿರ ರೂಪಾಯಿ ತಗದು ಇಟ್ಟಿರ್ತೀವಿ ಅವನು ಅಲ್ಲ ಹೊಸದು ಬೇಕಾ ಹಳೆದು ಬೇಕಾ ಗಾಡಿ ಯಾವುದಿದ್ರು ಹೊಡಿತೀವಿ ರೀ

ಅರ್ಧ ದಾಸ್ತನ ಹೇಳಿದೆವು ಎಕರೆ ಎಕ್ರೆ ಎಕರೆ ಅಲ್ಲ ಅಲ್ಲೇ ಒಂದು ನೂರು ಎಕ್ರೆ ಅಂದ್ರ ಒಂದ್ರ ಮುಂದೆ ಎರಡು ಸ್ವನ್ನಿ ಪೂಜಿ ಪೂಜಿ ಅರ್ಧ ತಾಸ್ನಾಗ ಕುಲ ಆದ್ರೆ ಒಂದು ಕಂಡೀಷನ್ ಏನದು ಹೊಲ ಸ್ವಚ್ಛ ಇರ್ಬೇಕು ನಮಗೆ ಹೌದು ರೀ ಸಿಕ್ಕಾಪಟ್ಟೆ ಕಲ್ಲ ಮಣ್ಣ ಕರಿಕಿ ಕಲ್ತು ಇತ್ತಂದ್ರೆ ಅಲ್ಲಂದ ಎರಡು ದಿವ್ಸ ಸ್ವಚ್ಛ ಮಾಡ್ಬೇಕಾಗತ್ತೆ ಇಲ್ಲ ಅಲ್ಲ ಕಸ ಕಡಿತ್ತಂದ್ರೆ ಹೋಳು ಮಾಡಿ ಮಾಡ್ಕೊಂಡಿರ ಹಸೋದಪ್ಪ ಹಂಗ ಹೆಂಗ ಆಗತ್ತಾ ಹಸನ್ ಮಾಡ್ಕೊಂತ ಬಂದಿ ಅಂದ ಮ್ಯಾಲ ಪೀಕ್ಸಾಕ್ ನೀನ್ ಇಟ್ಕೊಂತಾರ ಹಸನ್ ನೀ ಹಾಸಿದಿ ಅಂದ್ರ ನಿನಗ ಏನ ಹಾಸನ್ ಮಾಡಿದು ಹೊಲಾನೂ ಕೊಡಬೇಕಾ ನೋಡ್ರಿ ವಿಚಾರ್ ಮಾಡ್ರಿ ಬಾಳ ದೂರದಿಂದ ಬಂದೀನಿ ಹಾ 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 ಅಲ್ಲಿಂದ ಹಾಸ್ಕೊತನ ಬಂದಿರ್ಬೇಕ್ ಈ ನೀರ ಹಂಗಿಲ್ರಿ ಹಂಗಿಲ್ಲ ಇಲ್ಲಾ ಬರೇ ನಾನ್ ಅದನ್ನ ನೀರ್ ಹೊಡ್ಸಾಕ ಕೊಟ್ರ ತಿಕೋರಿ ಹಾ ನಾ ನೀರ್ ಹಾಸು ಪಡತ್ ನೋಡಿದ್ರ ಬಾಜು ಹೊಲ್ದವರ ಫೋಟೋ ತಕೊಂಡ್ ಹೋಕರಿ ನಮ್ಮ ಹೊಲಕ್ಕೆ ಬರ್ರಿ ನಮ್ಮ ಹೊಲಕ್ಕೆ ಬರ್ರಿ ನೀರು ಬಿಡಾಕಂತ ಹ್ಞೂ ಹ್ಞೂ ನಾ ಯಾರಿಗೆ ಪಾಳೆ ಕೊಡುದಿಲ್ಲ ರೀ ನನ್ನ ಯಾರು ಇಟ್ಕೊಂತಾರ ಅಲ್ಲೇ ಬಿಡ ನೀರು ನೀರು ಬಿಡಾಕ ಆಯ್ತು ಆಯ್ತು ಇಟ್ಕೊಂಡ್ರೆ ಆಯ್ತು ಯಾಕೆ ವಿಚಾರ ಮಾಡ್ಕಂತ ಆದ್ರೆ ಕೆಲಸ ಫಿಕ್ಸ್ ಬಂದಾಗ ಅದಂಗೆ ಹೇಳ್ತೀರಿ ನನಗೆ ತಾವು ಸೌಸೆ ಬರ್ತಕ್ಕತ್ತ ಏ ಯಾಕೆ ಸೌಸೆ ಬರ್ತೈತಿ ಅಲ್ಲ ಗೌಡ್ರು ನಿಮ್ಮ ಕೇಳ್ತಾರೆ ಅಂತ ಗೌಡನ ಕುಂದ್ರ ಅಂದ್ರೆ ಕುಂದ್ರಬೇಕು ಏನಂದ್ರೆ ಹೇಳ್ಬೇಕು ಮಲ್ಕೊ ಅಂದ್ರೆ ಮಲ್ಕೊಬೇಕು ಆರಾಮ್ ನಾ ಹೇಳ್ದಂಗೆ ಕೇಳ್ಬೇಕು ವಾ ಇದು ಒಂದು ಬೀಜ ಮಾತು ಹೇಳಿದಿರಿ ನೋಡಿ ಹೌದ್ರಿ ಗೌಡಪ್ಪ ಅಕ್ಕಿ ಏಳಂದ್ರ ಹೇಳ್ಬೇಕು ಕೂಡಂದ್ರ ಕೂಡಬೇಕು ಮಕ್ಕೋಬೇಕು ಯಾಕ ಅವ್ರ ಹೊಡತನ ಹಂಗೈತಿ ಯಾಕಂತ ಕೇಳ್ತಿರ ಇವ್ರ ಹೊಡತಕ್ಕ ಸರ್ಕಾರ ಅಂತ ಸರ್ಕಾರನ ಬಗ್ಗೆ ಐತಿ ಇನ್ನ ಗೌಡಪ್ಪ ಬಸ್ನಾಗು ಇವ್ರ ಫ್ರೀ ಎರಡ್ ಸಾವಿರ ರೂಪಾಯಿ ರೊಕ್ಕನು ಇವ್ರಿಗೆ ಫ್ರೀ ಫ್ರೀ ಐದು ಕೆಜಿ ಅಕ್ಕಿ ರೊಕ್ಕನು ಇವ್ರಿಗೆ ಫ್ರೀ ಅದೇ ಬಿಡ್ರಿ ಗಂಡ ಸತ್ತ ರಂಡಿ ಮುಂಡಿ ಅವ್ರ ವೋಟ್ ಓಟ್ ಹಾಕಿಲ್ಡಲ್ಲಿ ಪ್ರಚಾರ ಮಾಡೋ ನಮಗೆ ಫ್ರೀ ಮಾಡಬೇಡ್ರಿ ಸರಿಯಾದ ರೇಟ್ ಸ್ವಲ್ಪ ಕಮ್ಮಿ ಮಾಡ್ರಿ ಐದು ವರ್ಷ ಅಲ್ಲಪ್ಪ ನಾ ಸಾಯುತನ ಐವತ್ತು ವರ್ಷ ಕುರ್ಚಿ ಪಿಕ್ಸ್ ನಿಮ್ಮದೇ ಇದಕ್ಕೆ ನಾ ಗ್ಯಾರಂಟಿ ಇದೀನಿ

ನಾವೆಂದ್ರೆ ಸ್ಟ್ರೈಕ್ ಮಾಡಿವ್ರೆ ಇಲ್ಲ ಯಾಕ ನಾವ್ ನೀನು ಸಾವಿರ ರೂಪಾಯಿ ಬಂದಾಗ್ಯಾವ ಬಂದಾಗ ಎಲ್ಲಾ ಸಂಘದವ್ರು ಕೂಡಿ ಮುಳ್ಳು ಹಚ್ಚಿ ರೋಡ್ ಬಂದ್ ಮಾಡಾಕತ್ತಾರ ನಾವೆಂದ್ರೆ ಸ್ಟ್ರೈಕ್ ಮಾಡಿವ್ರೆ ಇಲ್ಲ ಮಕ್ಕಳು ನಿಮ್ಮ ಅಡ್ಡ ಇಟ್ಟಿಡು ದಮ್ಮದವು ರಾಟಿ ದನ ಅಂತ ದನ ಹರಿಗಾಡಿ ಮೇಯ್ತಿತ್ತು ನಿಮ್ಗೆ ಏನ್ ಬ್ಯಾನ್ ಮತ್ತೊಬ್ಬರ ಹೆಸರು ಮೇಲೆ ಬದುಕ್ತಿರಿ ಮತ್ತೊಬ್ಬರ ಹೆಸರು ಮೇಲೆ ಯಾಕೆ ಬದುಕೊಂಡ ಗೌರವ ಮನೆ ಉಸಿರು ತಿಕ್ಕಿ ಅನ್ನ ಉಂತೀವಿ ಹೋಲ್ಬಿಡ್ರಿ ಬಿಡ್ರಿ ಗೌರವ ಮನೆ ಕೆಲಸ ಕೊಡಸ್ತೀನಿ ಕೊಡಸ್ತೀನಿ ಅಲ್ಲ ಅಂತ ಕೆಲಸ ಕೊಡಸ್ತೀನಿ ಅಂದ್ರಿ ಭಾರಿ ಅನುಕೂಲ ಆಯ್ತು ನನಗ್ ಕೆಲಸ ಕೊಡಿಸಿದ್ ಫಿಕ್ಸ್ ಆಯ್ತು ಅಂದ್ರೆ ನಿಮ್ಮ ಫೋಟೋಕು ಗೂಟ ಬಡದು ಪೂಜೆ ಮಾಡ್ತೀನಿ ಅಲ್ಲ ಸತ್ತವ್ರ ಫೋಟೋ ಗೂಟ ಬಿಡಿತಾರಲ್ಲ ನಾ ಯಾಕ ಅಂದ್ರೆ ನಮ್ಗೆ ದೇವ್ರು ಅಂದರೂ ನೀವು ಎಲ್ಲ ಅಂದರೂ ನೀವು ಕೆಲಸ ಕೊಡ್ಸಿರಲ್ಲ ಅದಕ್ಕೆ ಹೌದ್ರೆ ಬಡಕತ್ರ ಆಮೇಲೆ ನಾನು ಬಡದು ಕಳಿಸ್ತೀನಿ ಅವ್ರಿಗೆ ನೀ ಬರ್ತೀಯ ಅಂತ ಹೆಂಗಂದ್ರೆ ಹೋಲ್ ಬಿಡ್ರಿ ಅಂದಂಗೆ ತಮ್ಮ ಹೆಸರು ಏನು ಅದು ಗೊತ್ತಂಗ ಮಕ್ಕಳು ಬಳ್ಸೋ ಏಯ್ ನಾಳೆ ನೀರಿ ಎದಕ್ಕೆ ಕುಂತಿ ಹೆಂಗೆ ಅಂದ್ರಾ ನೀ ಹೊಲ ಆಯ್ತು ಅಂದ್ರಲ್ಲ ಸಂಬರಕ್ಕೆ ಇಲ್ಲಿ ನೀರು ಹಾಕಿ ಇದು ಪಾಯಿಂಟ್ ಮಾಡಿದ್ರೆ ಎಲ್ಲ ತಿಂತು ನೀರು ಜಿಗಬಹುದು ಅಂತ ವಿಚಾರ ಮಾಡಕತ್ತಿದ್ದೆ ಇಲ್ಲಿ ಜಿಗಸೋ ನೀರು ಅಲ್ಲ ರೀ ಅಲ್ಲ ಜಿಗಸೋಲಿ ಜಿಗಸೋ ಅವನು ಕೆಲಸರ ಆದಿತ್ತು ಅಲ್ರಿ ಇಲ್ಲಿ 2 ದಿನ ಆಯ್ತಿ ಅಲ್ಲಿ ಅಡಿ ಚೈತಿ ಅಲ್ಲಿ ಅಂತ ಅವನು ಹೊಳಿ ಪೈಪ್ ಲೈನ್ ಜೋಡಿಸಾರ ಅಲ್ಲ ಕರೆ ಹೇಳಿ ಕರೆ ಹೇಳಿ ಅದಕ್ಕೆ ಕುಂತಿ ಕರೆ ಹೇಳು ಅಲ್ಲ ಅಲ್ಲ ಮತ್ತೆ ಏನ್ರೀ ಹೆಸರು ಕೇಳದ್ರ ನೆಲ್ಲ ತೋರ್ಸಕತ್ತಿರಿ ಅದಕ್ಕೆ ತಲೆ ಕುಂತಿ ಅಲ್ಲ ನನ್ನ ಹೆಸರು ಹೇಳೋದಾ ಹಂಗಾ ಹಂಗನ್ರೀ ಅಂದಂಗ ನಿಮ್ಮ ಹೆಸರು ರೀ ನನ್ನ ಹೆಸರು ಗೌರಿ ಅಂತ ವಾಹ್ ನೇಮ್ ಆಗದಲ್ಲ स्वीट ನೇಮ್ ಐತಲ್ಲ ಹಾ ಬಾರಿ स्वीಟ್ ಐತಬಿಡ್ರಿ ಮತ್ತೆ ನಿಮ್ಮ ಹೆಸರು ಹೇ ನಂದ ನಿಮ್ಮ ಹಿಂದೆ ಐತಲ್ಲ ಹಲೋ ಹಲೋ ಮ್ಯಾಡಮ್ ಹಿಂದೆ ಮುಂದೆ ಬರಕ ಬಾಕ್ಸ್ ಮಾಡಿ ಏನು ಬ್ಯಾಗ್ ಮಾಡಿ ಈಗ ನಿಮ್ಮ ಹೆಸರು ಏನು ಗೌರಿ ನನ್ನ ಹೆಸರು ಈಶಾ ಅಂತ ಗೌರಿ ಪ್ಲಸ್ ಈಶಾ ಏನಾಗುತ್ತಾ ವಾಹ್ ನೋಡು ನನೆಂತ ದೈವ್ ನೋಡು ನನ್ನ ಹೆಸರು ಹೇಳಕ ಅಡ್ವಾಸ್ ಬಂದ ಕೂತಾರ ಗೌರೀಶ ಗೌರೀಶ ನೋಡಿ ಒಂದರ ಒಂದು ದೇವರ ಹೆಂಗ್ ಸಿಗಿಸಾನ ಏನ ಅದು ಹೆಸರು ಹೆಸರು ರೀ ಅದಕ್ಕೆ ಆ ಸೃಷ್ಟಿಕರ್ತ ಬ್ರಹ್ಮ ಅಂತಾರ ರೀ ಹೌದು ಅಂತಿರಬೇಕು ಅಂತಿರಬೇಕು ಅಂತ ಕೆಲಸ ಕೊಡ್ಸನಂದ್ರಿ ಕೊಡ್ಸ್ತಿನಲ್ಲ ಮಿಕ್ಸ್ ಆಯ್ತು ಗೌಡ್ ಇಟ್ಕೊಳ್ಳಿಲ್ಲ ಅಂದ್ರೆ ನಾ ಇಡ್ಕೋತೀನಿ ಕಣಿ ನನ್ನ ಕೈಯಕ್ಕೆ ಬಾಂಡೆ ತಿಕ್ಕಕ ಆ ಕೆಲಸ ರತರು ಅಂತಿರ ಪಾಪ ಅಲ್ಲಿಂದ ಬಂದಿ ಅಂತ ಕೂಡ ಕೆಲ್ಸ ಹಾಸಲಾರ ಹೆಂಗಾಗತ್ತೇಳಿ ಆಯ್ತ್ರಿ ಬಿಸಲಾಗ ಬಿಕ್ಕ ಮನುಷ್ಯನ್ ಈ ನಾ ಬರ್ಲಿಕ್ಕ ನಂದೋಳೆ ತಿಂಡಿ ನಡಿರಿ ಗಜಮಾರ ಮಾಡಿ वरताल न न हु

ഡിപാറ്റ് മാറി നോടന ഹി ബാ ಹೋಗ್ ತಗೊಂಡ್ಬರ್ಬೇಕು ಒದ್ಕೊಂಡೈತಿ ಹಿಂಡಂಗಿಲ್ಲ ಏನ್ ನಾಳೆ ನಾಡ್ದು ಇಳೀಬಹುದು ಕಾಲ್ ತಗೊಂಡ್ ಬರೋರು ಕಾಲ್ ತಂದ್ ಗ್ಲಾಸ್ನ ಇಡ್ರಿ ನಾ ಅದಕ್ಕೆ ಹಾಕ್ತೀನಿ